Hi friends, welcome back to my channel. Liyansh ನೋಡಿ ಪೇರಳೆ ಹಣ್ಣು ಕೊಯ್ಲಿಕ್ಕೆ ಕಷ್ಟಪಡ್ತಾ ಇದ್ದಾನೆ. ಅದರಲ್ಲಿ ಒಂದು ಪೇರಳೆ ಹಣ್ಣು ಹಣ್ಣಾಗಿದೆ, ಅವನಿಗೆ ಕೊಯ್ದು ಕೊಡಬಾರ್ದಂತೆ, ಅವನೇ ಕೊಯ್ಬೇಕಂತೆ. ಯಾರಿಗೆ ಸಹ ಮುಟ್ಲಿಕ್ಕೆ ಬಿಡ್ತಾ ಇಲ್ಲ ನೋಡಿ. ಇರ್ಲಿಕ್ಕೆ ವರ್ಷಕ್ಕೆ ಈಗ ಬೈತಾನೆ, ಅವನೇ ಕೊಯ್ಬೇಕಂತೆ ನೋಡಿ, ಅವನೇ ಕೊಯ್ಬೇಕಂತೆ. ಕಷ್ಟ ಪಡ್ತಾ ಇದ್ದಾನೆ ಆಗದಿಂದ, ಆದರೆ ಅದು ಬೀಳ್ತಾ ಇಲ್ಲ ಕೆಳಗೆ.
ವೈಪು ವರ್ಷ ವೈಪು ಮೇ ಅವು ಲತ್ತವ್.
ಪೆಜ್ಜಿ ಪೆಜ್ಜಿ ಲಿಶಿ ಪೆಜ್ಜಿ ಆಂಡ ಅವ್ವ ಆಂಡ್ ನಂದು ಪೆಜ್ಜಿ ಬಲ ಪೆಜ್ಜನ ಕೊರು. ಈ ಕೊಯ್ನ ಲಿಶು ಕುಡೊಂಜಿ ಕೊಯ್ ಕುಡೊಂಜಿ ಕೊಯ್.
ಈಗ ಅಂಕಿತ ಮೀನು ತರಲಿಕ್ಕೆ ಹೊರಟಿದ್ದಾಳೆ. ಬೆಳಗ್ಗೆ ನಮಗೆ ಇಲ್ಲಿ ಮೀನು ಬರ್ತದೆ. ಇವತ್ತು ಮೀನಿದ್ದು ಪದಾರ್ಥ ಆಗಿದೆ, ಆದರೂ ಅವಳಿಗೆ ಮರುವಾಯಿ ಮೀನು ಬೇಕಂತೆ. ಹಾಗಾಗಿ ಅವರ ಹತ್ರ ಮರುವಾಯಿ ಇತ್ತು, ಅದಕ್ಕೆ ತರಲಿಕ್ಕೆ ಹೋಗಿದ್ದಾಳೆ ನೋಡಿ.
ತೋರಿಸು ಮರುವಾಯಿ ತೋರಿಸು.
ಇದು ಇವತ್ತು ನನಗೆ ಪಲ್ಯ ಒಂದು ಪದಾರ್ಥ ಆಗಿದೆ, ಮೀನು ಫ್ರೈ ಉಂಟು, ಮೀನು ಸಾರು ಉಂಟು.
ಅಲ್ಲ, ಓಪನ್ ಮಾಡಂತೆ ಕಟ್ಟಿದಾರ.
ಇದು ಮರುವಾಯಿ ನಾಳೆಗೆ. ಇದನ್ನು ನಾವು ಮರುವಾಯಿ ಬೇರೆ ಮೀನು ತಗೊಂಡ್ರೆ ಫ್ರಿಜ್ಜಲ್ಲಿ ಇಡ್ಬೋದಲ್ಲ, ಮರುವಾಯಿಯನ್ನು ಹೇಗೆ ಸ್ಟೋರ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ಈ ವ್ಲಾಗಲ್ಲಿ ಹೇಳ್ತೇನೆ ನೋಡಿ. ನೋಡಿ, ಮರುವಾಯಿಯನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ಇಟ್ಟಿದ್ದೇನೆ. ಒಂದು ನಾಲ್ಕರಿಂದ ಐದು ಸರ್ತಿ ನೀರು ಚೇಂಜ್ ಮಾಡಿ ಕ್ಲೀನ್ ಮಾಡಿದ್ದೇನೆ. ಇದನ್ನೀಗ ಗ್ಯಾಸ್ ಮೇಲೆ ಇಡ್ತೇನೆ. ನೀರು ಹಾಕೋದಿಲ್ಲ, ಅದು ಮರುವಾಯಿ ಬೇಯುವಾಗ ನೀರು ಬಿಡ್ತದೆ, ಹಾಗಾಗಿ ನೀರು ಹಾಕೋದಿಲ್ಲ. ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕಿ ಬೇಯಿಸ್ತೇನೆ ಇದನ್ನು ಒಂದು ಐದು ನಿಮಿಷ. ನೋಡಿ, ಐದು ನಿಮಿಷದಲ್ಲಿ ಬೇಯ್ತದೆ ನೋಡಿ. ಚಂದ ಈಗ ಓಪನ್ ಆಗಿದೆ ನೋಡಿ, ಮರುವಾಯಿ ಓಪನ್ ಆಗಿದೆ ನೋಡಿ. ಒಂದು ಸೈಡಲ್ಲಿ ಮಾಂಸ ಇರ್ತದೆ ನೋಡಿ, ದೊಡ್ಡ ದೊಡ್ಡ ಮಾಂಸ ಮಾತ್ರ, ದೊಡ್ಡ ಮರುವಾಯಿ ಇದು. ಒಂದು ಸೈಡ್ ಖಾಲಿ ಚಿಪ್ಪು ಇರ್ತದೆ. ಇದು ತಣ್ಣಗಾದ ನಂತರ ಒಂದು ಪಾತ್ರೆಯಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿ ಇಡ್ಬೋದು, ಏನು ಹಾಳಾಗೋದಿಲ್ಲ. ಡೈರೆಕ್ಟ್ ಇಟ್ಟರೆ ಅದು ಹಾಳಾಗ್ತದೆ ಫ್ರಿಜ್ಜಲ್ಲಿ, ಅಥವಾ ಹೊರಗಡೆ ಇಟ್ಟರೆ ಅದು ಹಾಳಾಗ್ತದೆ. ಈ ರೀತಿ ಬೇಯಿಸಿ ಉಂಟಲ್ಲ, ಉಪ್ಪು ಮತ್ತು ಅರಶಿನ ಹಾಕಿ ಬೇಯಿಸಿ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಎಂತ ಹಾಳಾಗೋದಿಲ್ಲ ಅದು. ಇದು ತಣ್ಣಗಾದ ನಂತರ ಉಂಟಲ್ಲ, ಇದನ್ನು ಈ ರೀತಿ ಕಟ್ ಮಾಡಬೇಕು. ಒಂದು ಸೈಡ್ ಮಾತ್ರ ಅಲ್ಲ ಮಾಂಸ ಇರೋದು, ಇನ್ನೊಂದು ಸೈಡ್ ವೇಸ್ಟ್ ಅಲ್ವಾ, ಅದನ್ನು ನಾವು ಕಟ್ ಮಾಡಿ ತೆಗಿಬೇಕು. ಒಂದು ಸೈಡ್ ಇದ್ದು ಮಾತ್ರ ಇಟ್ಕೊಳ್ಬೇಕು. ಕೆಲವರು ಖಾಲಿ ಅದರದ್ದು ಮಾಂಸ ತೆಗೆದು ಸಿಪ್ಪೆ ಬಿಸಾಡ್ತಾರೆ. ನಾನು ಒಂದು ಸೈಡ್ ಇಟ್ಕೊಳ್ತೇನೆ, ದೊಡ್ಡ ಮರುವೆ ಆದರೆ. ಸಣ್ಣ ಮರುವೆ ಆದರೆ ಎರಡು ಸೈಡ್ ಕೂಡ ಹಾಗೇನೆ ಇಡ್ತೇನೆ ನಾನು. ಇವತ್ತೆಲ್ಲ ರೆಡಿ ಮಾಡಿ ಇಟ್ಟರೆ ಉಂಟಲ್ಲ, ನಾಳೆ ಪದಾರ್ಥ ಮಾಡಲಿಕ್ಕೆ ಈಸಿ ಆಗ್ತದಲ್ಲ, ಹಾಗಾಗೆಲ್ಲ ಸಿಪ್ಪೆ ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದಾಳೆ ಮಗಳು. ಎಲ್ಲ ಕಟ್ ಮಾಡಿ ತೆಗೆದು ನನಗೆ ಹೆಲ್ಪ್ ಮಾಡಿ ಕೊಡ್ತಾ ಇದ್ದಾಳೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಬೆಳಗ್ಗೆ ಬೆಳಗ್ಗೆ ದೋಸೆ ಮಾಡ್ತಾ ಇದ್ದೇನೆ. ನಿನ್ನೆ ಉದ್ದು ಉದ್ದಿನ ಹಿಟ್ಟು ರುಬ್ಬಿಟ್ಟಿದ್ದೆ ಉದ್ದಿನ ದೋಸೆಗೆ ಅಂತ ಹೇಳಿ, ಹಾಗಾಗಿ ಇವತ್ತು ಬೆಳಗ್ಗೆ ಉದ್ದಿನ ದೋಸೆ ಆಗ್ತಾ ಉಂಟು.
ವರ್ಷುಗೆ ಸ್ಕೂಲಿಗೆ ಟಿಫಿನ್ ಕೊಂಡೋಗ್ಲಿಕ್ಕೆ ಉಂಟಲ್ಲ, ಹಾಗಾಗಿ ನಿನ್ನೆ ಮರುವಾಯಿ ಬೇಯಿಸಿಟ್ಟಿದ್ದೇನಲ್ಲ, ಅದನ್ನು ಇವತ್ತು ಮರುವಾಯಿ ಸುಕ್ಕ ಮಾಡುವಂತೇಳಿ ಅದಕ್ಕೆ ಕೂಡ ಮಸಾಲಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇದು ಮಸಾಲಕ್ಕೆ ಉಂಟಲ್ಲ, ಮೆಣಸು, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಆಮೇಲೆ ಒಂದು ಪೀಸ್ ಚಕ್ಕೆ ಹಾಕಿದ್ದೇನೆ. ಮತ್ತು ಅರಶಿನ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸಣ್ಣ ಪೀಸ್ ಹುಣಸೆ ಹುಳಿ, ಸ್ವಲ್ಪ ಅರಶಿನ ಹಾಕಿ ಮಿಕ್ಸಿಯಲ್ಲಿ ರುಬ್ಬಬೇಕು. ಒಂದು ಕಡೆ ದೋಸೆ, ಒಂದು ಕಡೆ ಪಲ್ಯ, ಬೆಳಗ್ಗಿದ್ದು ಅಡುಗೆ ಆಗ್ತಾ ಉಂಟು. ಈಗ ಎಣ್ಣೆ ಬಿಸಿಗಿಟ್ಟಿದ್ದೇನೆ. ಎಣ್ಣೆಗೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ತಾ ಇದ್ದೇನೆ ಫ್ರೈ ಮಾಡಲಿಕ್ಕೆ. ಅದು ಫ್ರೈ ಆದ ತಕ್ಷಣ ನಾವು ರುಬ್ಬಿರುವಂತಹ ಮಸಾಲ ಉಂಟಲ್ಲ, ಮಸಾಲ ಪೇಸ್ಟನ್ನು ಒಗ್ಗರಣೆಗೆ ಹಾಕಬೇಕು. ಮರುವಾಯಿಯನ್ನು ಫ್ರಿಜ್ಜಿಂದ ತೆಗೆದು ಒಂದು ಅರ್ಧ ಗಂಟೆ ಹೊರಗಡೆ ಇಟ್ಟಿದ್ದೇನೆ. ಐಸ್ ಬಿಡಬೇಕಲ್ಲ, ಕೋಲ್ಡ್ ಅದು ಹೋಗಬೇಕಲ್ಲ, ಅದಕ್ಕೋಸ್ಕರ. ಮಸಾಲೆಗೆ ನೀರು ಕೂಡ ಅಷ್ಟೇ, ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಬೋದು. ಈಗ ತೆಂಗಿನ ತುರಿ ಎರಡು ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ನೋಡಿ ದೋಸೆ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ದೋಸೆಗೆ ಚಟ್ನಿ ಕೂಡ ರೆಡಿಯಾಗಿದೆ. ಬೆಳಗ್ಗೆ ದೋಸೆ ತಿನ್ನಲಿಕ್ಕೆ ಚಟ್ನಿ ಬೇಕಲ್ಲ. ಇಲ್ಲಿ ಮಸಾಲ ಕೂಡ ರೆಡಿ ಆಯಿತು. ಮಸಾಲಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ನಾನು ನಿನ್ನೆ ಮರುವಾಯಿ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ದೆ ಅಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪನೇ ಉಪ್ಪು ಹಾಕ್ತೇನೆ. ಮತ್ತು ಜಾಸ್ತಿ ಆದರೆ ಅಂತ ಹೇಳಿ ಮತ್ತೆ ನೋಡ್ಕೊಂಡು ಹಾಕ್ಬೋದಲ್ಲ. ಇಲ್ಲಿ ಮಸಾಲ ಕುದಿಯುವಾಗ ಮರುವಾಯನ್ನು ಹಾಕಿ ಇನ್ನೊಂದು ಸರ್ತಿ ಕುದಿಸಿದರೆ ಮತ್ತು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇವಲ್ಲ ನಾವು ಮಿಕ್ಸಿಯಲ್ಲಿ ರುಬ್ಬಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸಬೇಕೀಗ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಟೇಸ್ಟಿ ಟೇಸ್ಟಿಯಾದ ಮರುವಾಯಿ ಸುಕ್ಕ ರೆಡಿ ಆಗ್ತದೆ. ನಾನು ಸ್ವಲ್ಪ ತುಂಬ ಡ್ರೈ ಮಾಡಲಿಲ್ಲ, ಸ್ವಲ್ಪ ಗಸಿ ಥರ ಇಟ್ಟೆ. ಫುಲ್ಲು ಡ್ರೈ ಬೇಕಿದ್ದರೆ ನಾವು ತೆಂಗಿನಕಾಯಿ ತುರಿದಿಟ್ಕೊಳ್ತೇವಲ್ಲ, ಅದನ್ನು ಮಿಕ್ಸಿಗೆ ಹಾಕೋದು ಬೇಡ, ಡೈರೆಕ್ಟ್ ಇದಕ್ಕೇ ಹಾಕಿದರೆ ಡ್ರೈ ಆಗ್ತದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.